ಕೇಂದ್ರ ಸರ್ಕಾರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸರಕು ಸೇವೆಗಳ ಮೇಲಿನ ತೆರಿಗೆಯನ್ನು ಸರಳೀಕರಿಸಿದ ಪರಿಣಾಮ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಬಹಳಷ್ಟು ಸುಧಾರಣೆಯಾಗಿದೆ. ಹಾಗಾಗಿ ಬಳ್ಳಾರಿ ನಗರದಲ್ಲಿ ಬಡ ಮತ್ತು ಮಧ್ಯಮ ವರ್ಗದವರು ಹಾಗೂ ರೈತರು ಕಾರು ಮತ್ತು ಟ್ರ್ಯಾಕ್ಟರ್ಗಳನ್ನು ಕೊಳ್ಳಲು ಅನುಕೂಲವಾಗಿದೆ. ಜಿಎಸ್ಟಿ ಮೇಲಿನ ಸುಧಾರಣಾ ಕ್ರಮಗಳಿಂದಾಗಿ ಬಳ್ಳಾರಿಯ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಬೆಳವಣಿಗೆ ಕಂಡುಬಂದಿದ್ದು, ಇದರಿಂದ ರೈತರು ಹಾಗೂ ಟ್ರ್ಯಾಕ್ಟರ್ ಬಿಡಿಭಾಗಗಳ ಮಾರಾಟಗಾರರಿಗೂ ಅನುಕೂಲವಾಗಿದೆ. ಟ್ರ್ಯಾಕ್ಟರ್ ಬಿಡಿಭಾಗಗಳ ಅಂಗಡಿ ಮಾಲೀಕ ಹರೀಶ್, ಇತ್ತೀಚೆಗೆ ಟ್ರ್ಯಾಕ್ಟರ್ ಹಾಗೂ ಬಿಡಿ ಭಾಗಗಳ ಮೇಲಿನ ತೆರಿಗೆ ಸರಳೀಕರಣಗೊಳಿಸಿದ್ದರ ಪರಿಣಾಮ ರೈತರಿಗೆ ಹಾಗೂ ಟ್ರ್ಯಾಕ್ಟರ್ ಬಿಡಿಭಾಗಗಳ ಮಾರಾಟಗಾರರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕೇಂದ್ರ ಸಚಿವರು ಜಿ ಎಸ್ ಟಿ ಬಗ್ಗೆ ಕಡಿಮೆ ಆಗಿರೋದಕ್ಕೆ ನಮ್ಮ ಬಿಡಿ ಭಾಗಗಳು ಕಮ್ಮಿ ಆಗ್ತಾ ಬರ್ತಾ ಇದಾವೆ. ನಮ್ಮ ರೈತರಿಗೂ ಭಾಳ ಅನುಕೂಲವಾಗಿ ಆಗ್ತಾಯಿದೆ ಈಗ.
ದೊಡ್ಡ ಬಸವೇಶ್ವರ ಮೋಟಾರ್ಸ್ ವಿತರಕ ಮತ್ತು ಮಾಲೀಕ ಮಂಜುನಾಥ್, ಜಿಎಸ್ಟಿ ಸರಳೀಕರಣದಿಂದ ನೂತನ ಟ್ರ್ಯಾಕ್ಟರ್ಗಳ ಬೆಲೆಯಲ್ಲಿ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿವರೆಗೂ ರೈತರಿಗೆ ಉಳಿತಾಯವಾಗಲಿದೆ. ಇದರಿಂದ ಮಾರಾಟವೂ ಸಹ ಹೆಚ್ಚಾಗಲಿದೆ. ರೈತರು ಇದರ ಸದುಪಯೋಗ ಪಡೆಯುವಂತೆ ಮನವಿ ಮಾಡಿದರು.
ಇದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು. ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ನಾನು ಎಲ್ಲ ರೈತರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸ್ಥಳೀಯ ನಿವಾಸಿ ಬಿ ಪ್ರಭುಕುಮಾರ್, ಕೇಂದ್ರ ವಿತ್ತ ಸಚಿವರು ಆಟೋಮೊಬೈಲ್ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಬಡ ಹಾಗೂ ಮಧ್ಯಮ ವರ್ಗದವರು ಸಹ ಕಾರು ಕೊಳ್ಳುವಂತೆ ಜಿಎಸ್ಟಿ ಸರಳೀಕರಣ ಮಾಡಿದ್ದಾರೆ. ಇದರಿಂದ ಸಾಮಾನ್ಯ ವರ್ಗದ ಜನತೆ ಕಡಿಮೆ ದರದಲ್ಲಿ ಕಾರುಗಳನ್ನು ಖರೀದಿಸಬಹುದು ಎಂದರು.
ಮೂರು ಲಕ್ಷ ನಾಲ್ಕು ಲಕ್ಷದಷ್ಟು ಕಡಿಮೆ ನಮಗೆ ದೊರೆತಕ್ಕಂಥ ಒಂದು ಸಂದರ್ಭ ಈ ಒಂದು ಸುವರ್ಣ ಅವಕಾಶ ನಮಗೆ ದೊರಕಿದೆ.
ಮತ್ತೋರ್ವ ಸ್ಥಳೀಯ ನಿವಾಸಿ ರಾಮಾಂಜನೇಯಲು, ಬ್ಯಾಟರಿ ಚಾಲಿತ ಬೈಕ್ಗಳ ಮೇಲೆ ಶೇಕಡಾ ಐದರಷ್ಟು ತೆರಿಗೆ ವಿಧಿಸಿದ ಕಾರಣ ಅವುಗಳ ಮಾರಾಟದಲ್ಲಿ ಹೆಚ್ಚಳವಾಗಿದೆ. ಅಲ್ಲದೆ ಸ್ಥಳೀಯ ಉತ್ಪನ್ನಗಳ ಆದ್ಯತೆ ಜೊತೆಗೆ ತೆರಿಗೆ ಕಡಿಮೆ ಮಾಡಿದ್ದು ಸಂತಸ ತಂದಿದೆ ಎಂದರು.
ಇಪ್ಪತ್ತೆಂಟು ಇದ್ದಿದ್ದ ಪರ್ಸೆಂಟು ಈಗ ಅಂದರೆ ಪೆಟ್ರೋಲ್ ವಾಹನಗಳಾಗಿರ್ಬೋದು, ಈಗ ಯುವಕರಿಗೆ ದಿನನಿತ್ಯದ ಅಂದರೆ ಈಗ ಕಾಲೇಜುಗಳಿಗೆ, ಸ್ಕೂಲ್ಗಳಿಗೆ ಹೋಗೋಂಥ ವಿದ್ಯಾರ್ಥಿಗಳಿಗೆ ಭಾರಿ ಅನುಕೂಲ ಆಗಿದೆ ಇದರಿಂದ.
ಆಟೋ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷ ಹುಂಡೇಕರ್ ರಾಜೇಶ್, ಆಟೋ ಬಿಡಿ ಭಾಗಗಳ ಮೇಲಿನ ತೆರಿಗೆ ಸರಳೀಕರಣದಿಂದ ಆಟೋ ಮಾಲೀಕರಿಗೆ ಹೆಚ್ಚು ಪ್ರಯೋಜನವಾಗಲಿದೆ. ಹೊಸ ಆಟೋಗಳಿಗೆ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ವೆಚ್ಚ ಕಡಿಮೆಯಾಗುವ ಸಂಭವವಿದೆ ಎಂದು ಹೇಳಿದರು.
ದಿನಮಾನಗಳೇ ಲಕ್ಷಾನುಗಟ್ಟಲೆ ಅವಾಗ ಮುಂದಿನ ದಿನಗಳಲ್ಲಿ ಬರೀ ಒಂದು ಲಕ್ಷ ರೂಪಾಯಿಗೆ ಆಟೋ ಬರ್ತಿತ್ತು, ಇವಾಗ ಮೂರು ಲಕ್ಷ ಮೇಲ್ಪಟ್ಟು ಕಟ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೆಯ ವಿಚಾರ ಸರ್ ಇದ್ರ ಬಗ್ಗೆ.